Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಾಗಿ ದೋಸೆ ಮಾಡ್ತಾ, instant ರಾಗಿದೋಸೆ ಮಾಡ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಡಿಯೋಕ್ಕೂ ಬೇಕಿತ್ತು, ಹಾಗಾಗಿ ರಾಗಿ ದೋಸೆ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಇವತ್ತು ಮಕ್ಕಳಿಗೆ ರಜಾ, ಹಾಲಿಡೇ ಇದೆ, ಹಾಗಾಗಿ ಲೇಟು. ಅದ್ರ ಜೊತೆಗೆ ಪುದೀನ ಚಟ್ನಿ. ಇವಾಗ ದೋಸೆ ಹಾಕಿ ತಿಂದು ಹೊರಡಬೇಕು. ಅನಿ ಅನಿಮಾ
ಆ, ಇದು ಜಾಸ್ತಿ ಆಗಿದೆ.
ಏಯ್ ಒದ್ಬಿಡ್ತೀನಿ. ಎರಡು ಇದು ಮೂರನೇದಿದೆ ಅಷ್ಟೇ.
ಅಮ್ಮ, ನಿಜ ಅಮ್ಮ, ಜಾಸ್ತಿ ಆಯ್ತು.
ಏಯ್, ಇಟ್ಕೋ ಕೈನ, ಬಿಸಿ ಬಿಸಿ ಇರುತ್ತೆ ಕೈ.
ನಾನು ಬೇಡ, ಬೇಕಾದ್ರೆ ನಾನು ಹಾಕ್ಸ್ಕೊಂಡು ತಿನ್ನಲ್ವಾ ಅಮ್ಮ? ಜಾಸ್ತಿ ಆಗುತ್ತೆ ಅಮ್ಮ.
ನೋಡು.
ಅರ್ಧ ಕುಡಿ ಆಯ್ತು.
ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಯ್ತಾ?
I
Preethu, ನಿಂಗೆ ಬೇಡವೇನ?
ನೀನು ನಂಗೆ ಒಂಚೂರು ಕೊಡ್ತಾನೆ ಇಲ್ಲ.
ಒಬ್ಬರು ರವೆ, ಇದು ರಾಗಿ ದೋಸೆ ಹಾಕೋ ಸಖತ್ ಲೇಟ್ ಕಣಪ್ಪಿ. ಈ ಥರ ದೋಸೆಗಳೆಲ್ಲ, ಇನ್ಸ್ಟಂಟ್ ದೋಸೆಗಳೆಲ್ಲ ಸಖತ್ ಲೇಟು. ಒಬ್ಬೊಬ್ಬರಿಗೆ 10-10 ನಿಮಿಷ ಬೇಕು, 10 ನಿಮಿಷ ಕಾಲು ಗಂಟೆನಾರ ಬೇಕು. ಬೇಯಬೇಕಲ್ಲ ಚೆನ್ನಾಗಿ, ಇದು ಬೇಯೋದೇ ಲೇಟು. ಒಂದು ದೋಸೆ ಹಾಕೋ ತನಕ 5 ನಿಮಿಷ ಬೇಕೇ ಬೇಕು, ಹೆಂಗೆ ಮಾಡೋದು. ಹಾಗಾಗಿ ಮಾಮೂಲಿ ದೋಸೆ ಹಾಕೋದಾಗಿದ್ದರೆ ಫಾಸ್ಟಾಗಿ ಹಾಕ್ಬೋದು, ಇದು ಬೇಯಲ್ಲ ಬೇಗ, ಅದೇ ಪ್ರಾಬ್ಲಮ್. ಇದ್ದಾಳೆ ನನ್ನ ಮಗಳು, ಬಾನಿ ಮುರಿಯಂಗೆ ಇಲ್ಲ ಅಲ್ವಾ ಅಪ್ಪಿ? ಎಲ್ಲ ಕಿತ್ ಕಿತ್ ಹಾಕೊಳ್ಳಿಲ್ಲಿ ನೋಡಿ. ಆಯಿತು, ಹಾಕು ಮಗನೇ. ಚೆನ್ನಾಯ್ತಾ? ನಿಜ? ನಂಗೊಂದು ಸ್ವಲ್ಪ ಹಾಕು. ಸಾಕು ಸಾಕು. ಪ್ರೀತು ಪ್ರೀತು ಪ್ರೀತು, ಹಿಂಗೆಲ್ಲ ಮಾಡ್ತಾರಾ ಎಲ್ಲ? ಇದು ಚೆನ್ನಾಗಿ ಹಾಕ್ಬಿಟ್ಟಿದ್ಯಾ ಅಪ್ಪಿ?
ಅದು ಇದೆಲ್ಲ ಅಂಟ್ಕೊಂಡ್ಬಿಟ್ಟಿದೆ, ಅದಕ್ಕೆ ಚೇಂಜ್ ಮಾಡಿದೆ.
ಏನು ಅಂಟ್ಕೊಂಡಿತ್ತು
ದೋಸೆ.
ಅಪ್ಪಿ? ನಂಗೆ ಸಾಕು, ಬೇಡಪ್ಪ.
ಇನ್ನೊಂದು ಹಾಕ್ತೀನಿ.
ಹಾಂ, ಪ್ರಾಮಿಸ್ ಬೇಡ, ಸಾಕು. ನನ್ನ ಹಣೆ ಬೇಡ, ಪ್ರೀತಿಗೊಂದು ಕೊಟ್ಬಿಡು ಸಾಕು.
ನಂಗೆ ಬೇಡ.
ಅನಿ ಅವನಿಗೂ ಬೇಡ ಅಂತೆ, ಸಾಕು ಬಾ.
ವೇಸ್ಟ್ ಮಾಡ್ಲಾ ನಾನು?
ಹ್ಞೂ, ಹಾಕು ಹಂಗಿರೆ. ಏಯ್ ತಿನ್ನೋ, ಏನಾಗಲ್ಲ. ರಾಗಿ ದೋಸೆ ಅನ್ನೋದಷ್ಟೇ, ಇನ್ಸ್ಟಂಟ್ ದೋಸೆ ರಾಗಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗೈತೆ ಅಲ್ಲ ಪ್ರೀತಾ? ಅಲ್ಲ ಪ್ರೀತಾ, ರಾಗಿ ದೋಸೆ ಅನ್ನಿಸ್ತೈತಾ ಪ್ರೀತಾ? ಚೆನ್ನಾಯ್ತಲ್ವೇನಾ?
ಒಳ್ಳೆ ಟೇಸ್ಟ್ ಐತೆ, ಜೀರಿಗೆ ಫ್ಲೇವರು, ಶುಂಠಿ ಫ್ಲೇವರು, ಮಧ್ಯ ಮಧ್ಯದಲ್ಲಿ ಕಾಯಿ, ಸಖತ್ತಾಯ್ತು ಅರ್ಪಿತಾ. ನಿಜ ಅಲ್ವೇನೋ? ನನಗೆ ಏನಂದೆ ಅದನ್ನು ಹೇಳು.
ನಾನೇನಂದೆ?
ಏನಂದೆ ಹೇಳಮ್ಮ ನನಗೆ.
ನಾನೇನಂದೆ? ನಾನೇನು ಅಂದಿಲ್ಲ.
ನನಗೇನಂದೆ ನೀನು?
ಮನು ತಗೊಳ್ಳಿ.
ಭಾರತಿ ನೋಡು, ಭಾರತಿ ಭಾರತಿ ಅವರು ಹಿಂಗೆ ಆಗ್ತಾರೆ.
ಲೈಟ್ ಆಯ್ತು ತಾನೇ?
ಮೂರು ಹಾಕಿದ್ದೀನಿ.
ನೋಡಿ, ಇಲ್ಲಿ ಲೈಟ್ ಆಗಿದೆ ಅಮ್ಮ. ಒಳ್ಳೆ
ಇಲ್ಲಿ ಎಷ್ಟು ಬೆಳಕು ಬರ್ತೈತೆ.
ಚೆಲ್ಬಿಟ್ಟೆ.
ಚೆಲ್ಲು, ಏನೇಳು ಚೆಲ್ಲು.
ಏ, ಎಲ್ಲ ಕಡೆ ಚೆಲ್ತೈತೆ ನೀವು ಮಾಡ್ತಿರೋದಕ್ಕೆ. ನೋಡಿ ಇಲ್ಲಿ.
ನಾನು ಮಾಡ್ತಾ ಇದ್ದೀನ, ನೀ ಚೆಲ್ಕೊಂಡೋಯ್ತಿದೀಯಾ?
ಒರ್ಸ್ಬಿಡಿ ಹಂಗೆ. ಇದು ಬಟ್ಟೆಗೆ.
ಮೇಡಮ್.
ನೋಡಿ.
ಮೇಡಮ್.
ನನ್ನ ನೋಡಿ, ಹುಚ್ಚಿ ಮಾಡಿ ಕೂರಿಸ್ಬಿಟ್ಟು.
ಯಾರು ರುಚಿ ಮಾಡಿ ಕೂರ್ಸಿರೋದು?
ನೀವೇ.
ಏನು ಮಾಡಿದ್ದೀನಿ ಹೇಳು.
ಹಣೆ ಹಣೆ ಖಾಲಿ ಐತಂತ ಅಂದ್ಬಿಟ್ಟು ಹಣೆ ತುಂಬ ಇಟ್ಬಿಡಿ ಕುಂಕುಮನ.
ಎಲ್ಲ ತೋರಿಸು, ಎಷ್ಟು ಲಕ್ಷಣವಾಗಿ ಕಾಣಿಸ್ತೈತೆ ನೋಡು.
ಅಮ್ಮ, ಸುಮ್ನಿರಮ್ಮ. ಏ, ಇನ್ನೊಂಚೂರು ಜಾಗ ಖಾಲಿ ಇದೆ, ಇಟ್ಬಿಡಿ ಅಲ್ಲೂ.
ಎಲ್ಲ ಬಾಯಲ್ಲಿ ಇಡ್ತೀನಿ. ಹೆಣ್ಮಕ್ಳಿಗೆ ಕುಂಕುಮನೆ ಭೂಷಣ, ಲಕ್ಷಣ.
ಏ, ಹಂಗಂತ ಹಿಂಗ್ ಉಸಿರು ಇಟ್ಕೋತಾರೆ.
ಗೊತ್ತಾಯ್ತಾ? ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡು.
ಒರ್ಸ್ಬಾರ್ದಂತೆ, ಪ್ರಾಮಿಸ್ ಬೇರೆ ಅಂತೆ.
ನಾನು ಹೋಗೋ ತನಕ ಹಂಗೆ ಇರಲಿ.
ಏ,
ಯಾಕೆ ಒರೆಸ್ತೀಯಾ? ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಸಣ್ಣಕ್ಕೆ ಇಟ್ಕೋ ಹೋಗ್ಲಿ, ಸಣ್ಣ ಮಾಡ್ಕೋ ಅದನ್ನು.
ಬೇಡ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ನೀ ಮುದ್ದು ಮುದ್ದಾಗಿ. ಅಲ್ಲ ಮೇಡಮ್, ಇಲ್ಲಿ ನೋಡಿ, ನಿಮ್ಮ ಮುಖ ತೋರಿಸಿ ನೋಡಿ ಎಷ್ಟು ಚೆನ್ನಾಗಿದೆಯಾ ಅಂತ. ಸಖತ್ತಾಗಿದೆಯಾ ಅಪ್ಪಿ? ಕಾಫಿ. ಹ್ಞೂ ಹೇಳವ, ಏನಂತ ಕರೆದವ ನನಗೆ ನೀನು?
ಮನು.
ಹ್ಞೂ ಮನು ನೋಡು, ಅಮ್ಮಂಗೆ ಹೆಸ್ರಿಡ್ದು ಕರಿಯೋದಾ?
ಮನುಮಾ.
ಇದೇನೋ ಕಲ್ತಿರೋದು ನೀನು?
ನೀವೇ ಕಲ್ಸಿರೋದು.
ನಾನೇ?
ನಾನು ಕಲ್ತಿಲ್ಲ.
ಪ್ರೀತು, ಇನ್ನೊಳ್ಳೆ ಸಣ್ಣ ಪಾಪು ಥರ ನೋಡ್ತೀಯಲ್ಲ.
ಆದರೂ ಹೇಳ್ದೆ.
ಹೇಳು.
ಏನ?
ಏನು ನಾಳೆ ಪ್ರೋಗ್ರಾಮ್ ಹೇಳ್ತಿದ್ದಲ್ಲ, ಹೇಳು.
ಅದೇ, ಹೋಗಿ ಮಟನ್ ತಗೊಬರ್ಬೇಕು.
ಹ್ಞೂ ಎಲ್ಲಿ?
ಕಾಲೇಜ್ ಹತ್ರ.
ಕಾಲೇಜ್ ಹತ್ರ? ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತಾ?
5 ಕಿಲೋಮೀಟ್ರ್ ಆಗ್ಬೋದು.
ಹ್ಞೂ ಎಷ್ಟೊತ್ತಿಗೆ ಹೋಗ್ಬೇಕು?
ಬೆಳಗ್ಗೆನೆ ಹೋಗ್ಬೇಕು.
ಎಷ್ಟು ಗಂಟೆಗೆ?
ಒಂದು 9 ಗಂಟೆ ಒಳಗೆ ಹೋಗ್ಬೇಕು.
ಹ್ಞೂ
ಎದ್ದೇಳ್ತೀರಾ ನೀವು ಅಷ್ಟೊತ್ತಿಗೆ?
ಹ್ಞೂ ನಾನು ಎದ್ದೇಳ್ತೀನಿ.
ನೀವು 9 ಗಂಟೆಗೆ ಎದ್ದೇಳೋರು.
ಯಾಕೆ ನಗ್ತೀಯಾ? ನಾಳೆ ಸಂಡೇ.
ಸರಿ ಆಯಿತು, ಎದ್ದೇಳಿ ಹೋಗ್ಬಿಟ್ಟು ಬರೋಣ.
ನಾಳೆ ಸಂಡೇ, ನಾಳೆ ಸಂಡೇ ಸ್ಪೆಷಲ್ಲು.
ಮಟನ್ ಕೊಡಿಸ್ತೀಯ ನೀನೇ ಕೊಡಿಸ್ತೀಯಾ?
ನಾಳೆ ನನಗೆ ಗೊತ್ತಿಲ್ಲ, ಅಲ್ಲೆಲ್ಲ ತುಂಬ ಜನ ಇರ್ತಾರೆ.
ನಾಟಿ ಮಟನು ಅಂತ ನಾಳೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಆದ್ರೆ ಅದು ಎಕ್ಸಿಕ್ಯೂಟ್ ಆಗಬೇಕಲ್ಲ.
ನೋಡೋಣ, ಇನ್ನೇನು ಇಲ್ಲೆಲ್ಲ ಒಳ್ಳೆ ಮಟನ್ಗಳೆಲ್ಲೂ ಸಿಗಲ್ಲ, ನಾಟಿ ಮಟನ್ಗಳು ಸಿಗಲ್ಲ ಕಣಪ್ಪ ಇಲ್ಲಿ.
ಹಳ್ಳಿ ಕಡೆ ಹೋಗ್ಬೇಕು, ಸಿಗುತ್ತೆ.
ಹಳ್ಳಿ ಕಡೆನೂ ಹಳ್ಳಿಯಲ್ಲಿ ಏನು ನಾಟಿ ಮಟನ್ ಕೊಡ್ತಾರಾ ಗೊತ್ತಿಲ್ಲ ಒಟ್ಟಿನಲ್ಲಿ. ನೋಡೋಣ ಒಂದ್ಸರಿ ಹೋಗ್ಬಿಟ್ಟು ತಂದು ಮಾಡಿ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಬೇಗ ಎದ್ದೇಳು ನೀನು, ನೀನು ಬೇಗ ಎದ್ದೇಳಿ ಆಯಿತಾ? ನಾಳೆ ಯಾರು ಫಸ್ಟ್ ಬೇಗ ಎದ್ದೇಳ್ತೀವಿ ನೋಡೋಣ. ಚಾಲೆಂಜ್ ನೀ ಚಾಲೆಂಜ್.
ಹ್ಞೂ
ಎಷ್ಟು ಗಂಟೆಗೆ ಹೇಳಿರೋದು? 9 ಗಂಟೆಗೆ ಹೋಗ್ಬೇಕು ಅಂತ.
9 ಗಂಟೆ ಒಳಗಡೆ, ಅದು ಲೇಟೆ.
ಅಲ್ಲಿರಬೇಕು, ಅಲ್ಲಿರಬೇಕು. ಹಂಗಾರೆ ನೀನು 8 ಗಂಟೆಗೆಲ್ಲ ರೆಡಿ ಆಗಬೇಕು. ನೋಡೋಣ, ಚಾಲೆಂಜ್ ನೀ ಯಾರು ಫಸ್ಟ್ ರೆಡಿ ಆಗ್ತೀವಿ ಅಂತ.
ನಾನು ಕಾಲೇಜ್ಗೆ ಎದ್ದೇಳಕ್ಕಂತೂ ರೆಡಿ ಆಗಲ್ವಾ, ಅದು ನಿಮ್ಗೆ ಹೇಳಿ.
ಆಯಿತು, ನಾನೇ ಎದ್ದೇಳ್ತೀನಿ, ನಾನೇ ಎದ್ದೇಳ್ತೀನಿ.
ನಾನು ಎದ್ದೇಳ್ತೀನಿ, ನಾನು 7 ಗಂಟೆಗೆ ಎದ್ದೇಳ್ತೀನಿ.
ಆಯಿತು. ನನಗೆ ಬಾಯಿಗೆ ಬಂದಂಗೆ ಬೈಯೋಳು, ನನಗೆ ಹೆಂಗೆ ಮಾತಾಡೋಳು ಅಂದರೆ, ಎಷ್ಟು ಸಿಟ್ಟು ಮಾಡ್ತಿದ್ವಿ ಅಪ್ಪಿ.
ಅದು ಕೂಡ ಬಾಯಿಗೆ ಬಂದಂಗೆ ಬೈತಿದ್ನಾ ಅಮ್ಮ? ಹಂಗೆ ಮಾಡಿ ಹಿಂಗೆ ಮಾಡಿ ಸಿಟ್ಟು ಮಾಡ್ತಿದ್ದೆ, ಇಲ್ಲ ಅಂತಲ್ಲ.
ಈಗ ನೆನ್ನೆ ಮೊನ್ನೆ ಎಲ್ಲ ಹೆಂಗೆ ಎಷ್ಟು ಸಿಟ್ಟು ಮಾಡಿದೆ ನಿಜ ಹೇಳಪ್ಪಿ.
ಅಂದರೆ ನಿಮ್ಗೆ 2 ವರ್ಷದಿಂದನೂ ಎಕ್ಸ್ಪೀರಿಯನ್ಸ್ ಇದೆ ತಾನೇ ಮಾತಾಡೋದಕ್ಕೆ?
ಹ್ಞೂ, ನಿನಗೆ
ಹ್ಞೂ, ನಾನು ನೆನ್ನೆನೇ ಮಾತಾಡಿದ್ದು.
ಹ್ಞೂ ಹಂಗೆ ಅವ್ರಿಗೆ ಅವ್ರವ್ರಿಗೆ ಅನುಭವ ಆಗಬೇಕು, ಆವಾಗಲೇ ಗೊತ್ತಾಗೋದು. ಎಷ್ಟೆಲ್ಲ ಬೈತೀಯ ನೀನು ನನಗೆ ವೀಡಿಯೋ ಮಾಡ್ಬೇಕಾರೆ.
ಹ್ಞೂ
ಒಸಿ ಬೈತಾಳ, ಸಖತ್ ಬೈದಾಕ್ತಾಳೆ ನನಗೆ. ಬೈದು ಬೈದು ಇಡೋಳು ನನ್ಗೊಳಗೂ ಮಹಾಯುದ್ಧಗಳೇ.
ಮಾ ಯಾರು ಹ್ಞೂ ಅನ್ಕೋಬೇಕು, ಬೈಯೋದಂದ್ರೆ ಆ ಥರ ಅಲ್ಲ, ಕರೆಕ್ಟಾಗಿ ಮಾಡಿ ಅಂತ.
ನಿಜ. ಹ್ಞೂ, ಸಿಟ್ಟು ಮಾಡೋಳು, ಸಿಟ್ಟು ಮಾಡೋಳು, ಸಕ್ಕ ಸಿಟ್ಟು ಮಾಡ್ತಿದ್ದೆ ನಿಜ ತಾನೇ? ಬೈಯೋದು ಅಂದರೆ ನನಗೆ ಕೆಡ್ದಾಗ ಬೈತೀಯಾ?
ಹ್ಞೂ ಅಲ್ಲ, ನೀವು ಬೈಯೋಳಂದ್ರೆ ಹೆಂಗ್ ಬೈಯೋಳು ಅಂತ ಅನ್ಕೊಂಡು ಅದಕ್ಕೆ ಹೇಳ್ದೆ.
ಹಂಗಲ್ಲ, ಸಿಟ್ಟು ಸಿಟ್ಟು ಸಕ್ಕ ಸಿಟ್ಟು ಮಾಡೋಳು. ವಿಡಿಯೋ ಮಾಡೋ ತನಕ ಸಾಕು ಸಾಕಾಗ್ಬಿಡೋದು. ಆಮೇಲೆ ನಾನೇ ಖುಷಿ ಮಾಡ್ಕೊಂಬರ್ಬೇಕಿತ್ತು ನಿನಗೆ, ನಿಜ ತಾನೇ? ನೀ ಬರ್ತಿರ್ಲಿಲ್ಲ. ಹಿಂಗೆ ನಮ್ಮ ವೀಡಿಯೋಸ್ಗಳನ್ನ ಈ ರೀತಿ ಮಾಡ್ತಾಯಿದ್ವಿ ಅಲ್ವಾ ಅಪ್ಪಿ?
ನಾನು ನೀನಾರ
ಅನಿ ಯಾಕನಿ
5 ಪ್ಲೇಟ್ ಬಿರಿಯಾನಿ ಪಾರ್ಸಲ್.
ಏನಾಯ್ತಪ್ಪಿ ನಿಂಗೆ ಇವತ್ತು ಬಕ್ರೀದು? ಅಕ್ಕಪಕ್ಕದಲ್ಲಿ ಮುಸ್ಲಿಮ್ಸ್ ಇದ್ದಾರೆ ಆಯಿತಾ, ಬಿರಿಯಾನಿ ಸ್ಮೆಲ್ ತಡ್ಕೊಳಕ್ಕಾಗ್ದಿರ ನೋಡಿ 5 ಪ್ಲೇಟ್ ಬಿರಿಯಾನಿ ಪಾರ್ಸಲ್ ಅಂತ. ಇನ್ನೊಂದ್ಸರಿ ಹೇಳಪ್ಪಿ.
ಬೇಡ, ಆಮೇಲೆ ತಂದು ಕೊಟ್ಬಿಡ್ತಾರೆ.
ತಂದ್ಕೊಟ್ಬಿಡ್ತಾರ. ನಾವು ಈ ಮನೆಗೆ ಹೊಸಬ್ರೆ, ಯಾರ ಅಕ್ಕಪಕ್ಕದಲ್ಲಿ ಅಷ್ಟೊಂದು ಪರಿಚಯ ಇಲ್ಲ. ನೋಡಿ ಹೆಂಗೆ ನೋಡ್ತಾ ಇರೋದು ನೋಡಿ.
ಯಾರು ಇಲ್ಲ.
ಹ್ಞೂ, ಹೋಗ್ಲಿ ಬಿಡಪ್ಪಿ, ನಾನೇ ಮಾಡ್ಕೊಡ್ತೀನಿ ನಾಳೆ ಸಂಡೇ.
ಅವ್ರ ಥರ ಮಾಡೋದು.
ಏನು ಮಾಡ್ತೀಯ? ಮುಸ್ಲಿಮ್ಸ್ ಬಿರಿಯಾನಿ ಥರ ನಮ್ಗೆ ಮಾಡೋಕ್ಕೆ ಬರುತ್ತಾ? ನಮಗೆ ಹೆಂಗೆ ಬರುತ್ತಾ ಅದು ಮಾಡೋದಷ್ಟೇ. ಹಾಂ, ಹೊಟ್ಟೆ ಉರಿತೈತಾ? ಸ್ಮೆಲ್ ತಡ್ಕೊಳಕೈತಿಲ್ಲ ಅಲ್ವಾ ನೀ?
ಏನ್ ನಡೀರಿ?
ತರ್ಲೆ. ಬಾಯ್ ಅಪ್ಪಿ, ಸರಿ, ಬಾಯ್ ಬಾಯ್.
ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ vlog ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.